ಇಂದು ಬೆಳೆ ಪರಿಹಾರ ₹16,660 ಹಣ ಜಮೆ. ಯಾವ ಖಾತೆಗೆ ಹಣ ಜಮೆ ಆಗಿದೆ ಅಂತ ನೋಡ್ಕೊಂಬರೋಣ. ಬೆಳೆ ಹಾನಿ ಪರಿಹಾರದ್ದು 2025ರ ರೈತರ ಖಾತೆಗೆ ಹಣ ಬಂದಿಲ್ಲವೇ? ಈ ಕೆಲಸಗಳನ್ನು ತಕ್ಷಣ ಮಾಡಿ, ಪರಿಹಾರ ಖಚಿತ. ಕಳೆದ ಆಗಸ್ಟ್, ಸೆಪ್ಟೆಂಬರ್ ತಿಂಗಳಿನಿಂದ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಬೆಳೆ ಪರಿಹಾರ ಅತಿವೃಷ್ಟಿಯಿಂದ ರೈತರಿಗೆ ಬೆಳೆಯಲ್ಲಿ ದೊಡ್ಡ ಪ್ರಮಾಣದ ಕಾಳು ಮಾಡಿದೆ, ಹಾಳು ಮಾಡಿದ್ದು, ರಾಗಿ, ಜೋಳ, ಭತ್ತ, ತೊಗರಿ, ತರಕಾರಿ ತೋಟಗಳಾದಂಥ ಎಲ್ಲವೂ ನೀರಿನಲ್ಲಿ ಮುಳುಗಿ ರೈತರಿಗೆ ಲಕ್ಷಾಂತರ ರೂಪಾಯಿಯ ನಷ್ಟವನ್ನು ಅನುಭವಿಸುತ್ತಿದ್ದಾರೆ ನೋಡಿ ಬಂಧುಗಳೇ. ಈ ಹಿನ್ನೆಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರವು ಜಂಟಿಯಾಗಿ ಬೆಳೆ ಹಾನಿ ಪರಿಹಾರವನ್ನು ಬಿಡುಗಡೆ ಮಾಡುತ್ತಿವೆ. 2025ರ ನವೆಂಬರ್ ತಿಂಗಳ ವೇಳೆಗೆ ಈ ಪ್ರಕ್ರಿಯೆಯು ತೀವ್ರಗತಿಯಿಂದ ನಡೀತಾ ಇದ್ದು, ಈಗಾಗಲೇ ಕೆಲವು ಜಿಲ್ಲೆಗಳ ರೈತರಿಗೆ ಖಾತೆಗೆ ಹಣ ಜಮಾ ಆಗಲು ಆರಂಭಿಸಿವೆ. ಆದರೆ ಇನ್ನೂ ಅನೇಕ ರೈತರ ಖಾತೆಗಳಿಗೆ ಹಣ ಬಂದಿಲ್ಲ. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಫ್ರೂಟ್ಸ್ ನೋಂದಣಿ, ಆಧಾರ್ ಬ್ಯಾಂಕ್ ಲಿಂಕ್ ಹಾಗೂ ಇಕೆವೈಸಿ ದಾಖಲೆಗಳನ್ನು ತಾಂತ್ರಿಕ ತೊಡಕುಗಳಿಂದ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತಾ ಇದ್ದೇವೆ. ಎಷ್ಟು ಪರಿಹಾರ ಸಿಗುತ್ತದೆ, ಯಾವ ಜಿಲ್ಲೆಯಲ್ಲಿ ಎಷ್ಟು ಹಣವು ಬಂದಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಂದು ಮಳೆ ಆಶ್ರಿತ ಬೆಳೆಗಳಲ್ಲಿ ಕನಿಷ್ಠ 17,000 ರೂಪಾಯಿವರೆಗೆ ಬರ್ತಾ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸೇರಿ ಮಳೆ ಆಶ್ರಿತ ಪ್ರದೇಶಗಳಲ್ಲಿ ಬೆಳೆ ಬೆಳೆದಿದ್ರೆ 17,000 ರೂಪಾಯಿವರೆಗೆ ಸಿಗಬಹುದು ರೈತರ ಖಾತೆಗೆ. ನೀರಾವರಿ ಬೆಳೆಗಳಿಗೆ ಕನಿಷ್ಠ ಬಂದು 25,500 ರೂಪಾಯಿ ಗರಿಷ್ಠ ಬೆಲೆ ಆಗಿದೆ. ನೀರಾವರಿ ಇದ್ದಂಥ ಬೆಳೆಗಳಿಗೆ 25,500 ರೂಪಾಯಿವರೆಗೆ ಖಾತೆಗೆ ಜಮಾ ಆಗ್ತವ. ಹಾಗೂ ಬಹುವಾರ್ಷಿಕ ತೋಟಗಾರಿಕೆ ಬೆಳೆಗಳಿಗೆ 31,000 ರೂಪಾಯಿವರೆಗೆ ಸರ್ಕಾರವು ಹೇಳಿದೆ. ಗರಿಷ್ಠ 2 ಹೆಕ್ಟೇರ್ವರೆಗೆ ಮಾತ್ರ ಪರಿಹಾರ ಸಿಗುತ್ತದೆ. ಅಂದರೆ 2 ಹೆಕ್ಟೇರ್ ಇದ್ದರೆ ಮಾತ್ರ ಪರಿಹಾರ ಸಿಗುತ್ತದೆ. ಒಬ್ಬ ರೈತನಿಗೆ ಗರಿಷ್ಠ ಗರಿಷ್ಠ ನೋಡೋದಾದರೆ 62,000 ರೂಪಾಯಿವರೆಗೆ, 2 ಹೆಕ್ಟೇರ್ಗೆ 31,000 ರೂಪಾಯಿ ಒಂದು ಹೆಕ್ಟೇರ್ಗೆ, ಅಂದರೆ 2 ಎಕರೆಗೆ 62,000 ರೂಪಾಯಿವರೆಗೆ ಪರಿಹಾರ ಬರಬಹುದು. ಕೇಂದ್ರ ಸರ್ಕಾರ ಈಗಾಗಲೇ 3.91 ಮೊತ್ತವನ್ನು ರಾಜ್ಯಕ್ಕೆ ಬಿಡುಗಡೆ ಮಾಡಿದ್ದು, ರಾಜ್ಯ ಸರ್ಕಾರ ತನ್ನ ಪಾಲಿಗೆ ಸೇರಬೇಕಿದ್ದ ಡಿಬಿಟಿ ಮೂಲಕ ರೈತರ ಖಾತೆಗೆ ಕಳಿಸ್ತಾ ಇದೆ. ನವೆಂಬರ್ 2025ರ ಮಧ್ಯದ ವೇಳೆಗೆ ಈ ಜಿಲ್ಲೆಗಳಿಗೆ ಪರಿಹಾರ ಹಣ ಜಮಾ ಪ್ರಕ್ರಿಯೆ ಆರಂಭವಾಗಿದ್ದು, ಯಾದಗಿರಿ, ಕಲಬುರಗಿ, ವಿಜಯಪುರ ಹಾಗೆ ಬೀದರ್, ಬೆಳಗಾವಿ, ಗದಗ, ರಾಯಚೂರು ಜಿಲ್ಲೆಗಳಿಗೆ ಹಣ ವರ್ಗಾವಣೆಯು ಕೆಲವೇ ದಿನಗಳಲ್ಲಿ ಬಿಡುಗಡೆ ಆಗಲಿದ್ದಾವೆ ನೋಡಿ ರೈತ.